ವಿಪಕ್ಷ ನಾಯಕ ಅಶೋಕ್ ಮುಂದೆಯೇ ಬಿಜೆಪಿ ಮುಖಂಡರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾತಿನ ಚಕಮಕಿ ನಡೆದಿದ್ದು, ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ ಮುಗಿದ ನಂತರ ಇಬ್ಬರು ಮುಖಂಡರ ನಡುವೆ ತಳ್ಳಾಟ ನೂಕಾಟ ನಡೆದಿದೆ. ಬಂಗಾರಪೇಟೆ ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ ಮತ್ತು ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಹನುಮಂತಪ್ಪ ನಡುವೆ ಮಾತಿನ ಚಕಮಕಿ ನಡೆದಿದೆ. ಅಶೋಕ ಪಕ್ಕದಲ್ಲಿ ನಿಂತ್ಕೊಳ್ಳುವ ವಿಚಾರದಲ್ಲಿ, ಅಂದ್ರೆ ಆರ್ ಅಶೋಕ್ ಪಕ್ಕದಲ್ಲಿ ನಿಂತ್ಕೊಳ್ತಕ್ಕಂಥ ವಿಚಾರಕ್ಕೆ ತಳ್ಳಾಟ ನೂಕಾಟ ಶುರುವಾಗಿದ್ದು, ಪರಿಸ್ಥಿತಿ ಕೈಮೀರಿ ಇಬ್ಬರ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದಾಗ ಸ್ವತಃ ವಿಪಕ್ಷ ನಾಯಕ ಅಶೋಕ್ ಸಮಾಧಾನಪಡಿಸಿ ಕಳಿಸಿದ್ದಾರೆ.
ಯಾರ ಹತ್ರ ಮಾತಾಡಕ್ ಬರ್ತಾ ಇದ್ದೀನಿ?
ಯಾವ್ದೋ ಒಂದು ಮಾತು ಬಂದಿರ್ತದೆ.
ತಳ್ಳೆ ಮಾಡ್ತಾರೆ ಬಂದ್ಬಿಟ್ಟಿಲ್ಲ. ಕಾರ್ಯಕರ್ತರ ಗೌರವ ಇಲ್ಲ ಅಲ್ಲಿ ಬಕೆಟ್.
ಯಾವ್ದೋ ಆಯ್ತು ಆಯ್ತು ಆಯ್ತು.
ತಳ್ಳೆ ಮಾಡ್ತಾನೆ ಬಂದ್ಬಿಟ್ಟಿಲ್ಲ. ಕಾರ್ಯಕರ್ತರ ಗೌರವ ಇಲ್ಲ ಅಲ್ಲಿ ಬಕೆಟ್ ಇಡಲ್ಲ.
ಒಳ್ಳೆ ಕಾರ್ಯಕ್ರಮ ಆಗಿದೆ, ಸುಮ್ಮನೆ.
ತಳ್ಳೆ ಮಾಡ್ತಾನೆ ಬಂದ್ಬಿಟ್ಟಿಲ್ಲ. ಕಾರ್ಯಕರ್ತರ ಗೌರವ ಇಲ್ಲ ಅಲ್ಲಿ ಬಕೆಟ್ ಇಡಲ್ಲ.
ಒಳ್ಳೆ ಕಾರ್ಯಕ್ರಮ ಆಗಿದೆ, ಸುಮ್ಮನೆ.
ಯಾರ ಹತ್ರ ಮಾತಾಡಕ್ ಬರ್ತಾ ಇದ್ದೀನಿ?
ಯಾವ್ದೋ ಒಂದು ಮಾತು ಬಂದಿರ್ತದೆ.
ತಳ್ಳೆ ಮಾಡ್ತಾರೆ ಬಂದ್ಬಿಟ್ಟಿಲ್ಲ. ಕಾರ್ಯಕರ್ತರ ಗೌರವ ಇಲ್ಲ ಅಲ್ಲಿ ಬಕೆಟ್ ಇಡಲ್ಲ.
ಯಾವ್ದೋ
.